ಹಾಯ್ ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಡೇ ಸ್ಪೆಷಲ್ಲು ಸಂಡೇ ಮಾಡಿರುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಗುರುವಾರದ ವಿಡಿಯೋ.
ನಿಮಗೆ ಹೇಳಿದ್ದೆ, ಅವಾಗ ಹುಷಾರಿಲ್ದಾಗ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ನಮ್ಮ ಮನೆಯವರು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ಅದನ್ನು ನಾನು ಎಡಿಟಿಂಗ್ ಮಾಡಿರಲಿಲ್ಲ.
ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡಿರಲಿಲ್ಲ, ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಹೊರಗೆಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಆಯಿತು ಫ್ರೆಂಡ್ಸ್. ಹಾಗೆ ನಾನು ಕೂಡ ಪೂಜೆ ಬೇಗನೆ ಮಾಡಿದೆ. ಹಸ್ಬೆಂಡು ಇವತ್ತು ಲೇಟಾಗಿ ಹೋಗ್ತೇನೆ ಅಂದರು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಯಿತು ಅಂತ ಬೇಗ ಬೇಗನೆ ಕೆಲಸ ಎಲ್ಲ ಮಾಡಿಕೊಂಡೆ. ಇವತ್ತು ರಾಯರ ಪೂಜೆ ಸಿಂಪಲ್ಲಾಗಿ ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಒಂದೊಂದು ಸರಿ ಹಾಲು, ಡ್ರೈ ಫ್ರೂಟ್ಸು, ಹಣ್ಣಿದ್ರೆ ಹಣ್ಣು, ಈ ರೀತಿಯಾಗಿ ನೈವೇದ್ಯ ಮಾಡ್ತೀನಿ. ಪಲಾವ್ ಮಾಡಿದ್ದೆ ಇವತ್ತು, ಒಂದೇ ರೆಸಿಪಿ ಪಲಾವ್ ಮಾಡಿದ್ದೆ. ಹಾಗಾಗಿ ಬೇಗನೆ ಕೆಲಸ ಆಯಿತು. ಪಾತ್ರೆಗಳು ಏನು ಜಾಸ್ತಿ ತೊಳೆಯೋದಿರಲಿಲ್ಲ. ಹಾಲು ಕಾಸಿಟ್ಟಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ಇದ್ದೀವಿ ಹಸ್ಬೆಂಡು ನಾನು ಬೈಕಲ್ಲಿ. ಇವಾಗ ಬೇರೆ ಮಳೆ, ನಾವು ಹೋಗುವಾಗ ಮಳೆ ಅಷ್ಟೊಂದು ಇರಲಿಲ್ಲ. ಇದು ಎರಡು ವಾರದ ಹಿಂದೆ ಹಿಂದಿನ ವಿಡಿಯೋ ಅಂತಲೇ ಹೇಳ್ಬೋದು. ಅವಾಗ ಸ್ವಲ್ಪ ಕಡಿಮೆ ಇತ್ತು ಮಳೆ. ತುಂಬ ಗಾಳಿ ಇತ್ತು, ಥಂಡಿ ಹವಾಮಾನ ಅಂತಲೇ ಹೇಳ್ಬೋದು. ನೋಡ್ಬೋದು, ಮೋಡ ಆಗಿದೆ. ಮಳೆ ಇರಲಿಲ್ಲ, ಬಟ್ಟು ಮೋಡ ಆಗಿತ್ತು. ಬೇಗ ಅಂದರೆ ಇಲ್ಲಿಗೆ ಬಂದಾಗ ಹತ್ತು ಗಂಟೆ ಆಗಿತ್ತು ನೋಡ್ಬೋದು ಫ್ರೆಂಡ್ಸ್. ಇದು ಕದರ ಮಂಡಲಗಿ ಆಂಜನೇಯ ದೇವಸ್ಥಾನ, ಅಂದರೆ ಕಾಂತೇಶ ದೇವರ ದೇವಸ್ಥಾನ. ಇನ್ನೂ ಪೂಜೆ ಎಲ್ಲ ಮಾಡ್ತಾಯಿದ್ರು, ಇನ್ನು ಮಂಗಳಾರತಿ ಏನೂ ಆಗಿರಲಿಲ್ಲ. ನಾವು ಹೋದ್ಮೇಲೆ ಮಂಗಳಾರತಿ ಆಯಿತು. ನೋಡ್ಬೋದು ಫ್ರೆಂಡ್ಸ್, ಇವತ್ತು ಈ ರೀತಿ ಅಲಂಕಾರ ಮಾಡಿದ್ದಾರೆ. ತುಂಬ ದೊಡ್ಡ ದೇವಸ್ಥಾನ. ಇವಾಗ ಗುರುವಾರ ಅಲ್ವಾ, ಶನಿವಾರದ ದಿನ ತುಂಬ ರಶ್ ಇರುತ್ತೆ. ಹಾಗೆ ಪಕ್ಕದಲ್ಲಿ ರಾಯರ ಒಂದು ಬೃಂದಾವನ ಇದೆ. ಅಲ್ಲಿ ವಿಡಿಯೋ ಏನು ಮಾಡಲಿಲ್ಲ ನಾನು. ಅಲ್ಲಿ ಹೋಗಿ ಆ ಹಣ್ಣು ಕಾಯಿ ಮಾಡಿಸ್ಕೊಂಡು ದೇವರ ದರ್ಶನ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಗುರುವಾರ ಆದಮೇಲೆ ನೆಕ್ಸ್ಟು ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಏನು ಸ್ಪೆಷಲ್ ಅಂದರೆ ಮೀನು ತಂದಿದ್ದರು. ಹಾಗಾಗಿ ಇವತ್ತು ನಾನು ಮೀನು ಸಾಂಬಾರು ಹಾಗೂ ಮೀನು ಫ್ರೈ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರು ಹೊಸಬ್ರಿದ್ದೀರಾ ನನ್ನ ಚಾನಲ್ಗೆ ಕನೆಕ್ಟಾಗಿ, ಅಂದರೆ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿದರೆ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಈಗ ನಾನು ಮೀನನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಮೀನು ಫ್ರೈ ಮಾಡೋದಕ್ಕೆ ಫಸ್ಟು ಎಲ್ಲ ಕಲಸಿ ಇಡೋಣ. ಒಂದು ಅರ್ಧ ಗಂಟೆ ಒನ್ ಅವರು ನೆಂದರೆ ಚೆನ್ನಾಗಿರುತ್ತೆ. ಈಗ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಕ್ಕೆ ಜೀರಿಗೆ, ಕಾಳು ಮೆಣಸನ್ನು ಒಟ್ಟಿಗೆ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಜೀರಿಗೆ ಪುಡಿ ಮತ್ತು ಮೆಣಸು ಪುಡಿ ಇರಲಿಲ್ಲ, ಹಾಗಾಗಿ ಒಟ್ಟಿಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅಚ್ಕಾರದ ಪುಡಿ, ಅರಿಶಿಣ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಹೋಳಿಗೆಯಷ್ಟು ನಿಂಬೆ ಹುಳಿ ತಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ನಿಂಬೆ ಹುಳಿ ಇಲ್ಲ ಅಂದರೆ ವಿನಿಗರ್ ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ಹುಣಸೆ ಹುಳಿ ಕೂಡ ಹಾಕ್ಕೋಬೋದು. ಬಟ್ಟು ನಿಂಬೆ ಹುಳಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಮೀನಿಗೆ ಹಚ್ಕೊಳ್ಳೋಣ. ಕೈಯಲ್ಲೇ ಹಚ್ಚೋದ್ರಿಂದ ಎಲ್ಲ ಕಡೆಗೂ ನಾವು ಮಸಾಲಾನ ಹಚ್ಬೋದು. ನಿಧಾನಕ್ಕೆ ಹಚ್ಚಬೇಕಾಗತ್ತೆ, ಯಾಕಂದರೆ ಮುಳ್ಳಿರುತ್ತೆ ಮೀನಲ್ಲಿ. ಇದು ಎಂಥ ಮೀನು ಅಂತ ನನಗೆ ಗೊತ್ತಿಲ್ಲ ಅದ್ರ ಹೆಸರು, ಬಟ್ಟು ಮುಳ್ಳು ಜಾಸ್ತಿ ಇಲ್ಲ ಅಂತ ಹೇಳಿದರು. ಆದರೂ ಮುಳ್ಳು ಇರುತ್ತಲ್ವ ಮೀನು ಅಂದಮೇಲೆ ಮುಳ್ಳಿರುತ್ತೆ ಅಂತ, ಮುಳ್ಳಿಲ್ಲದಂಥ ಮೀನೇನಲ್ಲ, ಮುಳ್ಳಿದೆ. ಈ ರೀತಿಯಾಗಿ ಎಲ್ಲ ಮೀನು ಪೀಸಸ್ಗೂ ಮಸಾಲೆನ ಹಚ್ಚಿದ್ದೀನಿ. ಈಗ ಇದಕ್ಕೆ ಕೋಟಿಂಗ್ ಅನ್ ಬೇಕಲ್ವ, ಹಾಗಾಗಿ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಎರಡಂದರೆ ಒಂದೂವರೆ ಸ್ಪೂನು, ಎರಡು ಸ್ಪೂನಷ್ಟು, ಮತ್ತು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಪೌಡರನ್ನು ಹಾಕ್ತಾಯಿಲ್ಲ, ಜಸ್ಟು ಎರಡೆರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಈಗ ಇದನ್ನು ಒನ್ ಅವರು ಅಥವಾ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಅಂದರೆ ನಮ್ಮದು ಸಾರು ಆಗೋದ್ರೊಳಗೇ ನೆನ್ಕೊಳ್ಳಿ ಅಂತ ನಾನೀಗ ಮುಚ್ಚಿಟ್ಟಿದ್ದೀನಿ. ಮೀನಿಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಹಾಗಾಗಿ ಒಂದು ಅರ್ಧ ಗಂಟೆ ನೆನೆಸಿಡೋದು ಒಳ್ಳೆಯದು. ಈಗ ಮೀನು ಸಾಂಬಾರು ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಇಷ್ಟು ಮೀನು ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಮಾಡೋದಕ್ಕೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಹೇಳ್ತಾನೆ ಇರ್ತೀನಿ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾರು ರುಚಿ ಬರುತ್ತೆ. ಹಾಗೆ ಕೂಡ ಹಾಕ್ಬೋದು, ಮೀನು ಸಾಂಬಾರಿಗೆ ಹುರಿಬೇಕು ಅಂತ ಏನಿಲ್ಲ, ಬಟ್ ನಾನು ಹುರಿದು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ. ಇದಿಷ್ಟು ಹುರ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು.
ಈಗ ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹುಳಿ ಇದ್ದರೆ ಮೀನು ಸಾಂಬಾರು ಸೂಪರಾಗಿರುತ್ತೆ. ಹಾಗಾಗಿ ಜೀರಿಗೆ ಮಾತ್ರ ಮಿಸ್ ಮಾಡೋಂಗಿಲ್ಲ. ಸ್ವಲ್ಪ ಕಾಳು ಮೆಣಸು, ಎರಡೇ ಎರಡು ಲವಂಗ ಹಾಕಿದ್ದೀನಿ. ಲವಂಗ ಅದು ಆಪ್ಷನಲ್ಲು, ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂದ್ರಿಲ್ಲ. ಕಾಳು ಮೆಣಸು ಹಾಕಿದರೆ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಈಗ ಇದಿಷ್ಟು ಫ್ರೈ ಆಗಿದೆ. ಈಗ ನಾವು ಮಸಾಲೆ ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ ಒಂದೆರಡು ಸ್ಪೂನಷ್ಟು. ಹಾಗೆ ಅಚ್ಕಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಅಚ್ಕಾರದ ಪುಡಿನ ಹಾಕ್ಕೋಬೇಕು. ಸ್ವಲ್ಪ ಅರಿಶಿಣ ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು. ಈಗ ಮಸಾಲ ರುಬ್ಬೋದಕ್ಕೆ ಎಲ್ಲ ರೆಡಿ ಆಯಿತು. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಣಸೆ ಹುಳಿ. ನಾನು ಇದನ್ನ ತೊಳೆದು ಇಟ್ಕೊಂಡಿದ್ದೆ. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಹೊಳಕೆಯಷ್ಟು ತೆಂಗಿನಕಾಯಿ. ಈಗ ಫಸ್ಟಿಗೆ ನಾನು ತೆಂಗಿನಕಾಯಿನ ರುಬ್ಬಿ ಹಾಕ್ಕೊಂಡಿದ್ದೀನಿ. ಈಗ ಈ ಎಲ್ಲ ಮಸಾಲನ ರುಬ್ಕೊಳ್ಳೋಣ. ಈಗ ಮಸಾಲ ರುಬ್ಬಿ ಆಯಿತು ಫ್ರೆಂಡ್ಸ್. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇಲ್ಲಿ ನೋಡ್ಬೋದು ಪಾತ್ರೆಗಳು ಎಷ್ಟೊಂದಿದೆ ಅಂತ. ಅದು ಮೀನು ಮೀನು ರೆಸಿಪಿ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಫುಲ್ಲು ಸ್ಮೆಲ್ ಇರುತ್ತೆ ಮೀನಿಂದು. ಎಷ್ಟು ತಿನ್ನೋದಕ್ಕೆ ರುಚಿಯಾಗಿರುತ್ತೋ ಅಷ್ಟೇ ಸ್ಮೆಲ್ಲು. ಹಾಗಾಗಿ ಜಾಸ್ತಿ ಯಾರೂ ಮೀನು ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನಾನು ರುಬ್ಬಿರುವಂಥ ಮಸಾಲೆ ಎಲ್ಲ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಸಾಂಬಾರು ಎಷ್ಟು ಬೇಕೋ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕು. ಸ್ವಲ್ಪ ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ. ತೆಳುವಿದ್ರೂ ಮೀನು ಸಾಂಬಾರು ಸೂಪರಾಗಿರುತ್ತೆ. ಬಟ್ ರೊಟ್ಟಿ ಮುದ್ದೆಗೆಲ್ಲ ಸ್ವಲ್ಪ ಗಟ್ಟಿ ಇರಲಿ ಅಂತ ನಾನು ಮೀಡಿಯಮ್ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಇದು ಒಂದು ಕುದಿ ಬರಲಿ, ಚೆನ್ನಾಗಿ ಕುದೀಲಿ. ಅಷ್ಟರೊಳಗೇ ಈಗ ನಾನು ಈ ಪಾತ್ರೆನೆಲ್ಲ ವಾಶ್ ಮಾಡ್ಕೊಳ್ತೀನಿ. ನೈಟ್ ಟೈಮ್ ಅಲ್ವಾ, ಹಾಗಾಗಿ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ಸಾರು ಕುದಿಯೋದ್ರೊಳಗೆ ಮತ್ತು ಮೀನಿಗೆ ಫ್ರೈ ಕಲಿಸಿಟ್ಟಿದ್ದೀವಲ್ಲ ಅದು ನೆನ್ಕೊಳ್ಳಿ. ಪಾತ್ರೆ ಎಲ್ಲ ತೊಳೆದಿಟ್ಕೊಂಡ್ರೆ ಈಸಿ ಆಗುತ್ತೆ ಆಮೇಲೆ. ಈ ರೀತಿಯಾಗಿ ನಾವು ನಾನ್ ವೆಜ್ ಎಲ್ಲ ಮಾಡಿದಾಗ ವಿಮ್ ಲಿಕ್ವಿಡ್ ಬರುತ್ತಲ್ವ ಪಾತ್ರೆ ತೊಳೆದು, ಅದನ್ನೇ ಯೂಸ್ ಮಾಡಿದ್ರೆ ಸ್ಮೆಲ್ಲು ಸ್ವಲ್ಪನೂ ಇರಲ್ಲ, ಒಳ್ಳೆ ಸ್ಮೆಲ್ ಬರುತ್ತೆ. ಅದು ಮೀನು ರೆಸಿಪಿ ಮಾಡಿದಾಗ ತುಂಬ ಸ್ಮೆಲ್ ಬರುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡಿ ಒಳ್ಳೆ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಇರೋದೇ ಇಲ್ಲ. ಫ್ರೆಂಡ್ಸ್, ಸಾಂಬಾರು ಕುದೀತಾ ಇದೆ. ಈ ಕಡೆ ನಾನು ಸ್ಟವ್ ಮೇಲೆ ಮುದ್ದೆಗೆ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ರೈಸ್ ಇದೆ ಮತ್ತು ಮುದ್ದೆ ಮಾಡೋಣ ಅಂತ. ನನಗೂ ಮಗನಿಗೂ ರೈಸು ಓಕೆ, ಹಸ್ಬೆಂಡಿಗೆ ಮುದ್ದೆ ಬೇಕು, ಹಾಗಾಗಿ ಸ್ವಲ್ಪ ಮುದ್ದೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಸಾರು ಕುದೀತಾ ಇದೆ. ಈಗ ನಾನು ಇದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮೀನನ್ನು ಈ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಈಗ ಒಂದೊಂದೇ ಮೀನು ಪೀಸಸ್ಗಳನ್ನು ನಾನು ಸಾಂಬಾರಲ್ಲಿ ಹಾಕ್ತಾಯಿದ್ದೀನಿ.
ಮೀನು ಹಾಕಿದ ಮೇಲೆ ಜಾಸ್ತಿ ಹೊತ್ತು ನಾವು ಬೇಯಿಸಬಾರ್ದು, ಒಂದೇ ಒಂದು ಕುದಿ ಬರಬೇಕು. ಇಲ್ಲಾಂದರೆ ಅದು ಮೀನು ಬೇಗನೆ ಬೆಂದುಬಿಡುತ್ತೆ, ಮುಳ್ಳೆಲ್ಲ ಬಿಟ್ಕೊಬಿಡುತ್ತೆ. ಹಾಗಾಗಿ ಒಂದೇ ಒಂದು ಕುದಿ ಆಗೋಷ್ಟು ಬಿಟ್ಟರೆ ಸಾಕು. ಈಗ ನಾನು ಎಲ್ಲ ಮೀನುಗಳನ್ನು ಹಾಕಿದ್ದೀನಿ. ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಇದನ್ನ ಮಿಕ್ಸ್ ಮಾಡಬಾರ್ದು, ಎಲ್ಲ ಒಡೆದು ಹೋಗುತ್ತೆ ಮೀನು. ಈಗ ಒಂದು ಕುದಿ ಬರೋವರೆಗೂ ನಾನು ಮುಚ್ಚ ಪ್ಲೇಟನ್ನು ಮುಚ್ತೇನೆ ಅಷ್ಟೇ. ಸ್ವಲ್ಪನೇ ಸಣ್ಣ ಉರಿಯಲ್ಲಿ ಕುದೀಲಿ. ಇವಾಗ ಕುದೀತಾ ಇದೆ ನೋಡ್ಬೋದು ಫ್ರೆಂಡ್ಸ್, ಮೀನು ಸಾಂಬಾರು ರೆಡಿಯಾಗಿದೆ. ಸಾಂಬಾರು ಮೀನು ತುಂಬಾ ಒಳ್ಳೆಯದು, ಬಟ್ ಅದು ಹಸಿ ಇದ್ದಾಗ ಸ್ಮೆಲ್ ಬರುತ್ತಲ್ಲ, ಅದು ಸ್ವಲ್ಪ ಬ್ಯಾಡ್ ಅನಿಸುತ್ತೆ. ಇಲ್ಲ ಅಂದರೆ ಮೀನು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಾಂಬಾರು ರೆಡಿ ಆಯಿತು ನೋಡ್ಬೋದು ಫ್ರೆಂಡ್ಸ್. ಹಾಗೆ ಮೀನಲ್ಲಿ ಮುಳ್ಳಿರೋದ್ರಿಂದ ಮಕ್ಕಳಾಗಲಿ ಸ್ವಲ್ಪ ಜನ ಅವಾಯ್ಡ್ ಮಾಡ್ತಾರೆ ಮೀನನ್ನು. ಸಾಂಬಾರು ರೆಡಿಯಾಗಿದೆ. ಇವಾಗ ಫಿಶ್ ಫ್ರೈ ಮಾಡೋಣ ಫ್ರೆಂಡ್ಸ್. ಇದನ್ನು ಆವಾಗಲೇ ನಾವು ನೆನೆಸಿಟ್ಟಿದ್ವಿ. ಎಲ್ಲ ಕೆಲಸ ಆಗೋದ್ರೊಳಗೆ ಅದು ಒನ್ ಅವರ್ ಆಯಿತು ಅನಿಸುತ್ತೆ, ಮೋಸ್ಟ್ಲಿ ಒನ್ ಅವರ್ ಅನ್ನೋದ್ರೊಳಗೆ ನೆನ್ಕೊಂಡಿದೆ. ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ ಅದಕ್ಕೆ. ಈಗ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎರಡೆರಡೇ ಆಗುತ್ತೆ ಈ ಬಾಣಲಿಯಲ್ಲಿ. ಇದರಲ್ಲಿ ಫ್ರೈ ಮಾಡ್ತೀನಿ. ಇದು ತವಾ ಫ್ರೈ. ಎರಡೆರಡೇ ಮಾಡೋದಕ್ಕೆ ಟೈಮು ತುಂಬ ಬೇಕು. ಹಾಗಾಗಿ ನಾನು ರೊಟ್ಟಿ ಹಂಚು ಅಂದರೆ ಚಪಾತಿ ಮಾಡೋ ಹಂಚನ್ನು ಇಟ್ಕೊಂಡು ಈ ಕಡೆಗೆ ನಾಲ್ಕನ್ನು ಹಾಕಿದ್ದೀನಿ ನೋಡ್ಬೋದು ಫ್ರೆಂಡ್ಸ್, ಬೇಗ ಆಗುತ್ತೆ ಅಂತ. ಇದು ತವಾ ಫ್ರೈ, ಬೇಗನೆ ಫಿಶ್ ಬೇಯುತ್ತೆ, ಬಟ್ ಎರಡು ಕಡೆಗೂ ಬೇಯಿಸ್ಬೇಕಲ್ವ, ಹಾಗಾಗಿ ನಾನು ಮತ್ತೆ ಇದನ್ನು ಇಟ್ಕೊಂಡೆ. ಇದರಲ್ಲಿ ಫ್ರೈ ಆಗಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ಫಿಶ್ ಫ್ರೈ. ತುಂಬಾ ರುಚಿಯಾಗಿರುತ್ತೆ ಮೀನು ಸಾಂಬಾರಾಗಲಿ ಮೀನು ಫ್ರೈ ಆಗಲಿ. ನಾವು ಸಿಂಪಲ್ಲಾಗಿ ಮಾಡಿದ್ರೂ ಅದರ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.